ಕೊಡ್ಲಿಲ್ಲ. ಆ ನೀರಿನ ಪ್ರಾಜೆಕ್ಟ್ ಮಾಡ್ತಕ್ಕಂತ ಮಣ್ಣು ಅದು ಜಾಗ ನಾವೇ ಕೊಟ್ಟಿದ್ವಿ ಭದ್ರಾ ಶುಗರ್ ಫ್ಯಾಕ್ಟರಿಯಿಂದ ಮಣ್ಣು ಹಾಕಿ ಆ ಮಣ್ಣು ಅಕ್ರಮವಾಗಿ ತಗೊಂಡೋಗಿದ್ರಲ್ಲ ಆ ಕಲ್ಲೇಶ್ವರ ಹಿಂದೆ ಸಮತಟ್ ಮಾಡ್ಕೊಳಕ್ಕೆ ನೀನ್ ಮಾನ ಮರ್ಯಾದೆ ಇದೆಯಾ? ನೀವೊಬ್ಬ ಕಾನೂನು ಪರಿಪಾಲನೆ ಮಾಡಪ್ಪ. ಸುಮ್ಮನೆ ಕೇಸ್ ದಾಖಲು ಮಾಡಿಸೋದು, ಅವ್ರನ್ನ ಅಟ್ರಾಸಿಟಿ ಹಾಕ್ಸೋದು, ನಾಲ್ಕು ದಿವಸ ಊರ್ ಬಿಡಿಸೋದು.
ಅಲ್ಲಿ ಯಾಕೆ ಬರ್ಬೇಕಾಗಿತ್ತು?
ಹಕ್ಕಿದೆ.
ಯಾರು ಯಾರು?
ಯಾವ್ದಾದ್ರು ಆಗ್ಲಿ ಅಕ್ರಮ ನಡೀತಾ ಇದೆ ಅಂತಂದ್ರೆ ನೀವು ಪಕ್ಕಕ್ಕೆ ಹೋಗಲ್ವಾ?
ಬಿಜೆಪಿ ಮುಖಂಡ ವಿರೋಧ.
ಕ್ರಮ ಕೊಡ್ತೀರೇನಪ್ಪ? ರಾಯಲ್ಟಿ ಕಟ್ಬಿಟ್ಟು ಅದು ಪರಿಹಾರನ ಅದು ಅದು ಎಲ್ಲರೂ ಒತ್ತಾಯ ಮಾಡಿದ್ರು ರಾಯಲ್ಟಿ ಕಟ್ಟಿದ್ದಾರೆ ಅಂತ ತೋರಿಸಿ. ನಾನು ಹೈವೇದಲ್ಲಿ ರಾಯಲ್ಟಿ ಕಟ್ಸಿದ್ನಲ್ಲ ಆರು ಲಕ್ಷ ರೂಪಾಯಿ, ಅವಾಗೇ ಕೊಡ್ಲಿಲ್ಲ. ನಾನು ಇವತ್ತು ರಾಯಲ್ಟಿ ಕಟ್ತೀವಪ್ಪ, ಡಬಲ್ ಕಟ್ತೀವಿ. ಹಂಗಂದ್ರೆ ಇವತ್ತು ಬಿಡ್ಲಿ ಜಿಲ್ಲಾ ದೌರ್ಜನ್ಯ ತಡೆ ಒಂದು ಪಡೆ ರಚನೆ ಮಾಡಿ ಎಸ್ ಪಿ ಅವರೇ. ಏನು ಜಿಲ್ಲೆನಲ್ಲಿ ಪೊಲೀಸ್ ಇಲಾಖೆ ಮಲಗಕ್ ಕೊಡ್ಬೇಡ್ರಿ, ನಿಮ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ, ಒಳ್ಳೆ ಹೆಣ್ಮಗಳು ಅಂತೇಳಿ. ಆ ಡ್ರಗ್ ಕೇಸ್ ನಲ್ಲಿ ಅವ್ರು ಹಿಡಿಯಕ್ಕೆ ಬಂದಾಗಿಂದ ಮೂರು ವರ್ಷ ತಗೊಂಡಿದ್ದಾರೆ. ಇಡೀ ಊರಿಗೆ ಗೊತ್ತಿದೆ ಈ ಜಿಲ್ಲೆಯಲ್ಲಿ ಡ್ರಗ್ ಎಷ್ಟು ಹರಿದಾಡ್ತಾ ಇದೆ ಅಂತ ಹೇಳಿ. ಹೀಗೆ ಧಕ್ಕೆ ಮಾಡುವ ಕೆಲಸವನ್ನ ಹರೀಶ್ ಅವರು ಮಾಡಿದ್ದಾರೆ. ಅದು ಎಸ್ ಸಿ ಬೋವಿ ಸಮಾಜದ ಯುವಕನಿಗೆ ಮಾಡಿದ್ದಾರೆ ಅಂತ ಹೇಳಿ ಅವನೊಬ್ಬ ಶಾಂತರಾಜು ಅಂತ ಹೇಳಿ, ಶಾಂತರಾಜು ತಂದೆ ಹನುಮಂತಪ್ಪ ಕೇಸ್ ಕೊಟ್ಟಿದ್ದಾರೆ. ಕೇಸ್ ಕೊಡಕ್ ಯಾಕೆ ತಡ ಮಾಡಿದ್ದಾರೆ ಅಂತ ಹೇಳಿದ್ರೆ ಮನೆಯಲ್ಲಿ ಬಹಳ ಚರ್ಚೆ ಮಾಡಿದಾರಂತ ಕೇಸ್ ಕೊಡ್ಬೇಕಾದ್ರೆ. ನನಗೆ ಹಿಂಗ ಅಂದ್ಬಿಟ್ಟಿದ್ದಾರೆ, ಹಿಂಗೆಲ್ಲ ಬೈದ್ಬಿಟ್ಟಿದ್ದಾರೆ. ಆಮೇಲೆ ಊರು ಹಿರಿಯರನ್ನೆಲ್ಲ ಚರ್ಚೆ ಮಾಡಿದ್ದಾರೆ. ಒಬ್ಬ ಜನಪ್ರತಿನಿಧಿ ಅಕ್ರಮನ ನೋಡ್ಲಿಕ್ಕೆ ಹೋಗಿದ್ದಾರೆ, ಖಂಡಿಸ್ಲಿಕ್ಕೆ ಹೋಗಿದ್ದಾರೆ, ತಡೆ ಮಾಡ್ಲಿಕ್ಕೆ ಹೋಗಿದ್ದಾರೆ. ಜಿಲ್ಲೆನಲ್ಲಿ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳದೆ ಸತ್ತೋಗಿದ್ದಾರೆ. ಸತ್ತೋಗಿರೋರು ಎದ್ದೇಳ್ಸಕ್ ಹೋಗಿದ್ದಾರೆ. ಹಾಗೇನ ಹೊಲ್ಸಾಗತ್ತೆ ಅಂತ ಮಾತುಗಳನ್ನ ಕಂಪ್ಲೇಂಟ್ ನಲ್ಲಿ ಕೊಟ್ಟಿದ್ದಾರೆ. ಏನು ವ್ಯವಸಾಯಕ್ಕೆ ಉಪಯೋಗಿಸುವ ಟ್ರ್ಯಾಕ್ಟರ್ ದಿನಾಂಕ ಟ್ರ್ಯಾಕ್ಟರ್ ನಂಬರ್ ಹಾಕ್ಬೇಕಾಗಿತ್ತು. ನೀನು ಅಷ್ಟು ನ್ಯಾಯವಾಗಿ ನಡ್ಕೊಳಂಗಿದ್ರೆ ಯಾರು ಕಾಂತರಾಜು, ಆ ಏನು ಕೃಷಿ ಫಾರಂ ಇನ್ನೂರ ಎಂಬತ್ ಮೂರು ಎಕರೆ ಕೃಷಿ ಫಾರಂನ ಅಕ್ರಮವಾಗಿ ನೀನು ತುಂಬಕ್ ಹೋಗಿದ್ಯಲ್ಲ, ಮತ್ತೆ ನಿನಗೆ ಆದೇಶ ತಗೊಂಡಿದ್ಯಾ ಸರ್ಕಾರಿ ಆದೇಶನ?
ಇದು ನೆಪ ಅಷ್ಟೇ, ಅವನು ಅವನ್ನ ಇಟ್ಕೊಂಡು ಇದು ರಾಜಕೀಯ ಹಿನ್ನೆಲೆ ಇದೆ. ಈ ಮಣ್ಣು ಎಲ್ಲಿ ಸಾಗಾಣಿಕೆ ಆಗಿದೆ? ಆಯ್ತಪ್ಪ, ಆ ಕಾಳಜಿ ಗ್ರಾಮಕ್ಕೆ ಒಂದ್ ಕೆರೆ ಬೇಕು ಅಂತ ಅವ್ರು ಕೇಳಿದ್ರೆ ಸಕ್ರಮವಾಗಿ ಸರ್ಕಾರದಿಂದ ಆದೇಶ ಆಗಿದೆ. ಇನ್ನೂರ ಎಂಬತ್ಮೂರು ಎಕರೆ ಜಾಗದಲ್ಲಿ ಒಂದು ಕೆರೆ ನಿರ್ಮಾಣ ಮಾಡ್ಲಿಕ್ಕೆ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದಾರ? ಇಲ್ಲ. ಏಕಾಏಕಿ ಮಣ್ಣು ಸಾಗಾಣಿಕೆ ಮಾಡ್ತಾ ಇದ್ದಾರೆ. ನಾವೊಂದ್ ಯಾವ್ದೋ ಒಂದ್ ಕೆರೆಗೆ ಪರ್ಮಿಷನ್ ಕೊಡ್ರಿ, ಮಣ್ಣು ತುಂಬಕ್, ರೈತರು ತುಂಬಕ್ ಅಂದ್ರೆ ಅದಕ್ಕೆ ಇರಿಗೇಷನ್ ಅವ್ರು ಬರ್ತಾರೆ, ತಹಸೀಲ್ದಾರ್ ಬರ್ತಾರೆ, ಇನ್ನು ನಾಲ್ಕಾರು ಪೊಲೀಸರು ಬರ್ತಾರೆ. ಇವರೆಲ್ಲ ಒಂದು ಸಹಿ ಅಂದ್ಮೇಲೆ ರೈತರು ತುಂಬ್ಕೋಬೇಕು. ಆದ್ರೆ ಇಲ್ಲಿ ಹೆಂಗಪ್ಪ ತುಂಬಕ್ ಕೊಟ್ರಿ? ಹೋಗಿದ್ಯಾ ಜಿಲ್ಲೆನಲ್ಲಿ? ಜಿಲ್ಲಾಡಳಿತ ನಿದ್ರೆ ಮಾಡ್ತಾ ಇದೆಯಾ, ಮಲಗಿಬಿಟ್ಟಿದ್ಯಾ, ಸತ್ತು ಹೋಗಿದ್ಯಾ? ನಾನು ಕೇಳಲಿಕ್ಕೆ ಬಯಸ್ತೇನೆ. ಕಾನೂನು, ನೀತಿ, ನಿಯಮ, ವ್ಯವಸ್ಥೆ ಅನ್ನೋದು ಈ ಜಿಲ್ಲೆನಲ್ಲಿ ಏನು ಇಲ್ವಾ? ದೌರ್ಜನ್ಯ ದಬ್ಬಾಳಿಕೆಗೆ ಈ ಜಿಲ್ಲೆನಲ್ಲಿ ರಾಹ ಇದೆಯಾ? ಯಾರು ತುಂಬಿದ್ರು ಆ ಮಣ್ಣನ್ನ? ಜಿಲ್ಲಾಧಿಕಾರಿಗಳಿಗೆ ಕಂಡಿಲ್ವಾ? ಎಸ್ ಪಿ ಅವರಿಗೆ ಕಂಡಿಲ್ವಾ? ರೆವಿನ್ಯೂ ಇಲಾಖೆ ಕಂಡಿಲ್ವಾ? ಕೃಷಿ ಇಲಾಖೆ ಕಂಡಿಲ್ವಾ? ಅಧಿಕಾರಿಗಳು ಯಾಕ್ರಿ ಇನ್ನೊಬ್ಬರ ಮನೆ ಗುಲಾಮರಾಗಿ ಕೆಲಸ ಮಾಡ್ತೀರಿ? ಅದೇ ಬಡವರು ಯಾರಾದ್ರೂ ಒಂದ್ ಇಡೀ ಮರಳು, ಒಂದ್ ಚೀಲದಲ್ಲಿ ಮರಳು ತಗೊಂಬಂದ್ರೆ ಪೊಲೀಸರಕ್ಕೆ ಬೆನ್ನತ್ತಿ ಕೇಸ್ ಹಾಕ್ತೀರಿ? ಇಲ್ಲ. ಯಾರಾದ್ರೂ ಒಂದ್ ಇಡೀ ಮಣ್ಣು ಹೊಸದಾಗಿ ದಾರಿ ಮಾಡ್ಕೋಬೇಕು ಹೊಲಕ್ಕೆ ಅಂತಂದ್ರೆ ಅವ್ರ ಹೊಲದ ಮಣ್ಣು ತೆಗೆದು ದಾರಿ ಮಾಡ್ಕೊಳಕ್ ಹೋದ್ರೆ ಅವ್ರ ಮೇಲೆ ಕೇಸ್ ದಾಖಲು ಮಾಡ್ತೀರಿ. ಏನ್ ಮಾಡ್ತಾ ಇದ್ದೀರಿ? ಆ assistant director mines and geology madam Rashmi ಅವರೇ, ಅನ್ನ ತಿಂದು ಸರ್ಕಾರ ಸಂಬಳ ಪಡೆದು ಅಧಿಕಾರಿಗಳು, ಒಬ್ಬ ಮಂತ್ರಿ ಸಾವಿರಾರು ಕೋಟಿ ತುಂಬ್ತಾನೆ ಅಂತಂದ್ರೆ ಯಾಕೆ ಬಾತಿಕುಟದಲ್ಲಿ ತುಂಬಿಲ್ವಾ? ನನ್ನ ಹತ್ರ ವಿಡಿಯೋಸ್ ಇದೆ, ಅವ್ರ ಮೇಲೆ ಕೇಸ್ ದಾಖಲು ಮಾಡಿದ್ರೆ ಜಿಲ್ಲಾಧಿಕಾರಿಗಳೇ ನೀವು. ಸಮತಟ್ ಮಾಡಕ್ಕೂ ಮಂತ್ರಿ ಆದವ್ರಿಗೂ ಕಾನೂನು ಇದೆ. ಮಂತ್ರಿ ಅಂದ್ಬಿಟ್ರೆ ಎಲ್ಲಿ ಬೇಕಲ್ಲಿ ಹೆಂಗ್ ಬೇಕಂತ ತುಂಬೋದಲ್ಲ, ಆದ್ರೆ ಬಡವರು ತುಂಬಾ ಬಿಡಿ. ಮತ್ತೆ ಈಗ ಅವ್ರು ತುಂಬಿದಾರಲ್ಲ ಬಾತಿಗುಡ್ಡದಲ್ಲಿ, ಕಾಲೇಜಿನಲ್ಲಿ ತುಂಬಿದಾರಲ್ಲ, ಮತ್ತೆ ಅವ್ರ ಮೇಲೆ ಏನ್ ಕ್ರಮ ತಗೊಂಡಿದ್ದೀರಿ ಜಿಲ್ಲಾಧಿಕಾರಿಗಳು? ಲೋಡ್ಗಿಂತ ಹೆಚ್ಚು ಹೋಗಿದೆ. ಮಂತ್ರಿಯಾಗಿ ದೇಶದಲ್ಲಿ ಯಾರು ದೊಡ್ಡವರಲ್ಲ ಕಾನೂನಿನ ಮುಂದೆ. ಕೂಡಲೇ ತನಿಖೆ ಮಾಡಿಸ್ಬೇಕು.
ಪಾಪ ಶಿವಶಂಕರಪ್ಪನವ್ರು ದೊಡ್ಡವರು, ಅವರ ಅಂತ್ಯ ಸಂಸ್ಕಾರ ಈ ಅಕ್ರಮ ಮಣ್ಣಿಂದ ಆ ಏರಿಯಾದಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಅವರ ಆತ್ಮ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ ಅಂತ ನಾನಂತ ಮಾಡ್ಕೊಂಡು ನೀನ್ ನನ್ ಕಾರ್ಯಕ್ರಮ ಮಾಡಿದ್ಯಲ್ಲ ಅಂತ ಆತ್ಮ ಇಲ್ಲೇ ಸುತ್ತೊಡಿತಾ ಇತ್ತು. ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ಅಕ್ರಮವಾಗಿ ಸಾಕ ಸಾಗಣೆ ಮಾಡಿದಾರಲ್ಲ, ಅವ್ರ ಮೇಲೆ ದಂಡ ಹಾಕಿ ದಂಡ ಹಾಕಿ ಅವ್ರ ಮೇಲೆ ಕೇಸ್ ದಾಖಲು ಮಾಡಿ ಅವಾಗ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ತದೆ. ಎಲ್ಲದೂ C I D C I D ಕೊಡೋದ್ರಿಂದ ಏನು ಪ್ರಯೋಜನ ಇಲ್ಲ. C I D is also working under the government.
Lokayukta.
We have faith and trust in Lokayukta. ಕ್ರಮ ವಹಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ಏನು ಬಿ ಪಿ ಹರೀಶ್ ಅವ್ರ ಮೇಲೆ ಏನಿದು ಸುಳ್ಳು ಕೇಸ್ ದಾಖಲು ಮಾಡಿದ್ದಾರೆ, ಇದನ್ನ ಹಿಂಪಡಿಬೇಕು. ಹಿಂಪಡಿಯಕ್ಕಂತೂ ಆಗಲ್ಲ, ಇದನ್ನ ಬಿ ರಿಪೋರ್ಟ್ ಆಗಿ ಕ್ಲೋಸ್ ಮಾಡಬೇಕು. ಆ ಕಾಂತರಾಜ್ಗೂ ಬುದ್ಧಿ ಹೇಳ್ತೀನಿ ಮುಂತ, ಇದು ಮಾಡೋದ್ರಿಂದ ನೀನು ಬೋವಿ ಸಮಾಜ ಅಂತ ಹಾಕೊಂಡಿದ್ದೀಯ, ಬಹುಶಃ ಬೋವಿ ಜಾತಿ ಅಂತ ಈ ಸಮಾಜ ಕಳಂಕ ತಗೊಳಪ್ಪ. ನೀನು ಸತ್ಯವಾಗಿ ಆಗಿದ್ರೆ, ನಿನ್ಗೆ ಸತ್ಯವಾಗಿ ಅವರು ಈ ತರ ಎಲ್ಲ ಬೈದಿದ್ರೆ ಬಾ ನಾನ್ ನ್ಯಾಯ ಕೊಡಿಸ್ತೀನಿ. ಯಾರ ನೆರಳಲ್ಲಿ ಈ ರೀತಿ ನೀನು ಸುಳ್ಳು ಕೇಸ್ ಕೊಟ್ಟು ಬೆಳಿತೀನಿ ಅಂತಂದ್ರೆ ಖಂಡಿತವಾಗಿ ಬೆಳೆಯಕ್ ಸಾಧ್ಯ ಇಲ್ಲ. ಮಂತ್ರಿ ಮನೆ ಗುಲಾಮರಾಗಿ ಕೆಲಸ ಮಾಡ್ಬೇಡಿ. ಎಸ್ ಪಿ ಅವರೇ ಏನ್ ಮಾಡ್ತಾ ಇದ್ದೀರಿ? ಕೇವಲ ನೀವು ಟಾಸ್ಕ್ ಫೋರ್ಸ್ ನಲ್ಲಿ ಇದ್ದೀರಲ್ಲ ಎಲ್ಲರೂ ಕೂಡ. ತಹಸೀಲ್ದಾರ್ ಏನ್ ಮಾಡಿದ್ರಿ? ಮೈನ್ಸ್ ಅಂಡ್ ಜಿಯಾಲಜಿ ಮೇಡಮ್ ಏನ್ ಮಾಡಿದ್ಯಮ್ಮ? ಯಾರಾದ್ರೂ ಒಬ್ರು ಅನಾಮಧೇಯ ಕಾಲ್ ಮಾಡಿದ ತಕ್ಷಣ ಹೋಗಿ ಪಾಪ ರೈತರನ್ನ ಬಡವ್ರನ್ನ ಹಿಡಿದು ಹಾಕಿ ಕೇಸ್ ಹಾಕ್ತೀರಾ? ಸ್ಥಾನದಲ್ಲಿ ಇರೋಕ್ಕೋಸ್ಕರ ಮಂತ್ರಿ ಮಾಡಿದ್ರೆ ಸಹಿ ಅಂತೀರ. ಇಲ್ಲಿ ಪಾತಿಗುಡ್ಡದಲ್ಲಿ ಸಾವಿರಾರು ಲೋಡ್ ತುಂಬಿದ್ರಲ್ಲ, ಅದೇ ನಾನು ನಮ್ಮ ಭದ್ರಾ ಸಹಕಾರಿ ಸಕ್ಕರೆ ಕಾರ್ಖಾನೆ ನೂರ ತೊಂಬತ್ನಾಲ್ಕು ಎಕರೆ ಭೂಮಿ ಇದೆ. ರಾಷ್ಟ್ರೀಯ ಹೆದ್ದಾರಿಗೆ ದೇಶದ ಕೆಲಸಕ್ಕೆ ಕಾಂಟ್ರಾಕ್ಟ್ದಾರರು ಬಂದು ನಮಗೆ ಒಂದಿಷ್ಟು ಮಣ್ಣು ಕೊಡಿ ಅಂತ ಕೇಳಿದ್ರು. ಆಯ್ತಪ್ಪ ತಗೊಂಡೋಗಿ ನಮಗೆ ಲೆವೆಲ್ ಮಾಡ್ಕೊಡಿ, ನೋ ಲಾಸ್ ನೋ ಪ್ರಾಫಿಟ್ ನಲ್ಲಿ ನೀವು ಮಣ್ಣು ತಗೊಂಡೋಗಿ ದೇಶದ ಕೆಲಸ ಮಾಡ್ರಿ ಅಂತ. ಪರ್ಮಿಷನ್ ಡಿ ಸಿ ಇಂದ ಪರ್ಮಿಷನ್ ತಗೊಂಡ್ವಿ, ರಾಯಲ್ಟಿ ಕಟ್ಸಿದ್ರು, ನಾವು ಅಪ್ರೂವಲ್ ಕೊಟ್ವಿ. ಅವತ್ತಿನ ದಿವಸ ಇದೇ ಮಂತ್ರಿ ಒಂದ್ ಇಡೀ ಮಣ್ಣು ಎತ್ತಕ್ಕೂ ಕೊಡಬಾರ್ದು ಬಾತಿಗುಡ್ಡದಲ್ಲಿ ಅಂತ ಆದೇಶ ಮಾಡಿದೆ. ಮೈನ್ಸ್ ಅಂಡ್ ಜಿಯಾಲಜಿ ನಿನಗೆ ಸ್ವಲ್ಪ ಸ್ವಾಭಿಮಾನ ಬೇಡವಾ?
ನ್ಯಾಯ ನೀತಿ ಅನ್ನೋದಿಲ್ವಾ ನಿಮ್ಗೆ? ಇದೇ ಕಾಲ ಕೊನೆವರೆಗೂ ಇರೋದಿಲ್ಲ. ನಿಮ್ಮ ಅಕ್ರಮಗಳಿಗೆ ಕಡಿವಾಣ ಹಾಕೋ ಕಾಲ ಬಂದೇ ಬರುತ್ತೆ. ತೋಳುಬಲ ಹಣಬಲದಿಂದ ಚುನಾವಣೆ ಗೆದ್ದಿರ್ಬೋದು, ಬರ್ತಕ್ಕಂಥ ಕಾಲದಲ್ಲಿ ಬದಲಾವಣೆ ಆಗೇ ಆಗುತ್ತೆ. ಯಾರು ಈ ಭೂಮಿ ಮೇಲೆ ಶಾಶ್ವತ ಅಲ್ಲ. ಅಧಿಕಾರ ಇದೆ ಅಂತ ಹೇಳಿ ಎಲ್ಲರ ಮೇಲೂ ದರ್ಪ ತೋರ್ಸೋದಲ್ಲ, ದೌರ್ಜನ್ಯ ಮಾಡೋದಲ್ಲ. ಯಾಕೆ ಅವ್ರನ್ನ ತೇಜೋವಧೆ, ಬಿ ಪಿ ಹರೀಶ್ ಅವ್ರನ್ನ ತೇಜೋವಧೆ ಮಾಡ್ಲಿಕ್ಕೆ ರಾಜಕೀಯವಾಗಿ ಅವರು, ಯಾಕಂದ್ರೆ ಧ್ವನಿ ಎತ್ತಾ ಇದಾರಲ್ಲ, ಕೇಸ್ ಕೊಟ್ಟಿದ್ದಾರೆ. ಕೇಸ್ ಕೊಡಕ್ ಯಾಕೆ ತಡ ಮಾಡಿದಾರೆ ಅಂತ ಹೇಳಿದ್ರೆ, ಮನೆಯಲ್ಲಿ ಬಹಳ ಚರ್ಚೆ ಮಾಡಿದಾರಂತೆ ಕೇಸ್ ಕೊಡ್ಬೇಕಾದ್ರೆ. ನನಗೆ ಹಿಂಗ ಅಂದ್ಬಿಟ್ಟಿದ್ದಾರೆ, ಹಿಂಗೆಲ್ಲ ಬೈದ್ ಬಿಟ್ಟಿದ್ದಾರೆ. ಆಮೇಲೆ ಊರು ಹಿರಿಯರನ್ನೆಲ್ಲ ಚರ್ಚೆ ಮಾಡಿದ್ದಾರೆ. ಒಬ್ಬ ಜನಪ್ರತಿನಿಧಿ ಅಕ್ರಮನ ನೋಡ್ಲಿಕ್ಕೆ ಹೋಗಿದ್ದಾರೆ, ಖಂಡಿಸ್ಲಿಕ್ಕೆ ಹೋಗಿದ್ದಾರೆ, ತಡೆ ಮಾಡ್ಲಿಕ್ಕೆ ಹೋಗಿದ್ದಾರೆ. ಜಿಲ್ಲೆನಲ್ಲಿ ಅಧಿಕಾರಿಗಳು ಕ್ರಮ ತೆಗೆದುಕೊಳ್ಳದೆ ಸತ್ತೋಗಿದ್ದಾರೆ. ಸತ್ತೋಗಿರೋರು ಎದ್ದೇಳ್ಸಕ್ ಹೋಗಿದ್ದಾರೆ. ಹಾಗೇನೆ ಹೊಲ್ಸಾಗತ್ತೆ ಅಂತ ಮಾತುಗಳನ್ನ ಕಂಪ್ಲೇಂಟ್ ನಲ್ಲಿ ಕೊಟ್ಟಿದ್ದಾರೆ. ಏನು ವ್ಯವಸಾಯಕ್ಕೆ ಉಪಯೋಗಿಸುವ ಟ್ರ್ಯಾಕ್ಟರ್ ದಿನಾಂಕ ಟ್ರ್ಯಾಕ್ಟರ್ ನಂಬರ್ ಹಾಕ್ಬೇಕಾಗಿತ್ತು. ನೀನು ಅಷ್ಟು ನ್ಯಾಯವಾಗಿ ನಡ್ಕೊಳ ಇದ್ರೆ ಯಾರು ಕಾಂತರಾಜು, ಆ ಏನು ಕೃಷಿ ಫಾರಂ ಇನ್ನೂರ ಎಂಬತ್ ಮೂರು ಎಕರೆ ಕೃಷಿ ಫಾರಂನ ಅಕ್ರಮವಾಗಿ ನೀನು ತುಂಬಕ್ ಹೋಗಿದ್ಯಲ್ಲ, ಮತ್ತೆ ನಿನಗೆ ಆದೇಶ ತಗೊಂಡಿದ್ಯಾ, ಸರ್ಕಾರಿ ಆದೇಶನ? ಇದು ನೆಪ ಅಷ್ಟೇ ಅವನು ಅವನು ಇಟ್ಕೊಂಡು. ಇದು ರಾಜಕೀಯ ಹಿನ್ನೆಲೆ ಇದೆ. ಈ ಮಣ್ಣು ಎಲ್ಲಿ ಸಾಗಾಣಿಕೆ ಆಗಿದೆ? ಆಯ್ತಪ್ಪ, ಆ ಕಾಳಜಿ ಗ್ರಾಮಕ್ಕೆ ಒಂದ್ ಕೆರೆ ಬೇಕು ಅಂತ ಅವ್ರು ಕೇಳಿದ್ರೆ ಸಕ್ರಮವಾಗಿ ಸರ್ಕಾರದಿಂದ ಆದೇಶ ಆಗಿದೆ ಇನ್ನೂರ ಎಂಬತ್ಮೂರು ಎಕರೆ ಜಾಗದಲ್ಲಿ ಒಂದು ಕೆರೆ ನಿರ್ಮಾಣ ಮಾಡ್ಲಿಕ್ಕೆ.